ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಒಂದು ವಿಚಿತ್ರವಾದಂತಹ ಪ್ರಕರಣ ನಡೆಯಿತು. ಒಬ್ಬ ಸಾಮಾಜಿಕ ಕಾರ್ಯಕರ್ತ JusticeYashwantVarma ಅವರ ಪ್ರಕರಣ ಕುರಿತ ಹಾಗೆ ಒಂದಷ್ಟು ಮಾಹಿತಿಯನ್ನ ಕೇಳ್ತಾರೆ ಸುಪ್ರೀಂ ಕೋರ್ಟ್ಗೆ. ಏನಂತ, ಯಾವ ಯಶವಂತ್ ವರ್ಮಾ ಅವರ ಮೇಲೆ ಆರೋಪ ಇರುತ್ತಲ್ಲ, ಅವರ ಮನೆಯಲ್ಲಿ ಸುಟ್ಟು ಕರಕಲಾದಂತ ರಾಶಿ ರಾಶಿ ನೋಟುಗಳು ಸಿಕ್ಕಿದ್ದಾವೆ, ಅದರ ಕುರಿತು 3 ಜನ ಜಸ್ಟಿಸ್ಗಳನ್ನು ನೇಮಕಾತಿ ಮಾಡಿ ಒಂದು ತನಿಖೆಯನ್ನ ಮಾಡಲಾಗಿರುತ್ತೆ. ಆ ತನಿಖೆಯ ವರದಿಯನ್ನ Chief Justice of India Sanjeev Khanna ಅವರು ಕೊಡಲಾಗಿರುತ್ತೆ. ಅದರ ಮಾಹಿತಿಯನ್ನ ನನಗೆ ಕೊಡಿ ಅಂತ ಸಾಮಾಜಿಕ ಕಾರ್ಯಕರ್ತ ಕೇಳುತ್ತೆ. ಹಾಗೆ ಕೇಳಿದ ಮಾಹಿತಿಯನ್ನ ಮಾಹಿತಿ ಹಕ್ಕು ಆಯೋಗ ಆ ವ್ಯಕ್ತಿಗೆ ಕೊಡೋದಿಲ್ಲ. ಇದು ರಹಸ್ಯ ವಿಚಾರ ಆಗಿರುವುದರಿಂದ, ಈ ದೇಶದ ಸುಪ್ರೀಂ ಕೋರ್ಟ್ಗೆ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ಇದರ ಮಾಹಿತಿಯನ್ನ ಬಹಿರಂಗಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವರು ಆತನ ಮನವಿಯನ್ನ ತಿರಸ್ಕಾರ ಮಾಡ್ತಾರೆ. ಇದು ಇದ್ದಕ್ಕಿದ್ದ ಹಾಗೆ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗತ್ತೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮಾಹಿತಿ ಲಭ್ಯ ಆಗತ್ತೆ. ಯಾವಾಗ ಇದರ ಮಾಹಿತಿ ಲಭ್ಯ ಆಗತ್ತೋ ತಕ್ಷಣದಲ್ಲಿ ಜಾಗೃತ ಆಗಿದ್ದು ನಮ್ಮ ಕಾನೂನು ಸಚಿವರು ಮತ್ತು ಗೃಹ ಸಚಿವರು. ತಕ್ಷಣ ಅವರು ರಾಷ್ಟ್ರಪತಿ ಅವರ ಬಳಿಗೆ ಹೋಗ್ತಾರೆ, DraupadiMurmu ಅವರ ಬಳಿಗೆ ಹೋಗ್ತಾರೆ. ನಿಮ್ಗೆ ಗೊತ್ತು, ಈ ಸಂಜೆ ಯಶವಂತ್ ವರ್ಮಾ ಅವರ ಪ್ರಕರಣ ಏನು ಅಂತ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಶವಂತ್ ವರ್ಮಾ ಅವರು ದಿಲ್ಲಿಯಲ್ಲಿ ಹೈಕೋರ್ಟ್ನ ಜಡ್ಜ್ ಆಗಿದ್ರು. ಮಾರ್ಚ್ 14ಕ್ಕೆ ಅವರ ಮನೆಗೆ ಬೆಂಕಿ ಬಿದ್ದಿರತ್ತೆ. ಬೆಂಕಿ ಬಿದ್ದ ಸಂದರ್ಭದಲ್ಲಿ ಈ JusticeYashwantVarma ಅವರು ಅವರ ನಿವಾಸದಲ್ಲಿ ಇರೋದಿಲ್ಲ. ಅಗ್ನಿಶಾಮಕ ದಳದವರು ಬಂದು ಅಗ್ನಿ ಅವಘಡವನ್ನ ಆರಿಸಲಿಕ್ಕೆ, ಬೆಂಕಿ ನಂದಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗ ಒಂದು ಕೊಠಡಿಯಲ್ಲಿ ರಾಶಿ ರಾಶಿ ನೋಟುಗಳಿರ್ತವೆ, ಅವು ಅರ್ಧಕ್ಕರ್ಧ ಸುಟ್ಟು ಕರಕಲಾಗಿರ್ತವೆ. ತದನಂತರ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಮಾರ್ಚ್ 20ನೇ ತಾರೀಕು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯ ಮೂಲಕ ವೈರಲ್ ಆಗತ್ತೆ. ವೈರಲ್ ಆದ್ಮೇಲೆ ಅನಿವಾರ್ಯವಾಗಿ ಕೋರ್ಟು ಇದರ ಕುರಿತಾಗಿ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆ ಬರುತ್ತೆ. ಆಗ ಇದ್ದಂತಹ ಜಡ್ಜು ಸಂಜೀವ್ ಖನ್ನಾ ಅವರು ಇವ್ರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡ್ತಾರೆ. ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿಯ ಬಾರ್ ಅಸೋಸಿಯೇಷನ್ ಅವರು ಈ ನಮ್ದು ಅಲಹಾಬಾದ್ ಹೈಕೋರ್ಟ್ ಅನ್ನೋದು ಕಸದ ತೊಟ್ಟಿ ಅಲ್ಲ, ಈ ರೀತಿ ಭ್ರಷ್ಟಾತಿ ಭ್ರಷ್ಟರನ್ನ ಕರ್ಕೊಂಡ್ಬಂದು ಇಲ್ಲಿ ಪೀಠದಲ್ಲಿ ಕೂರಿಸುವ ಹಾಗಿಲ್ಲ ಅಂತ ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ರಹಸ್ಯಾತ್ಮಕವಾಗಿ ಇವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ, ಅಧಿಕಾರವನ್ನ ಪಡೀತಾರೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ. ಪ್ರಕರಣ ಇಲ್ಲಿಗೆ ನಿಲ್ಲೋದಿಲ್ಲ. ಅದಾದ ಮೇಲೆ ತನಿಖೆ ಆಗಲೇಬೇಕು ಅಂತ ಪ್ರತಿಭಟನೆಗಳು ಶುರುವಾಗ್ತವೆ. ದೇಶಾದ್ಯಂತ ಈ ಪ್ರಕರಣದ ಕುರಿತಾಗಿ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಬಹಳ ದೊಡ್ಡದಾದಂತ ಕಳಂಕ ಎನ್ನುವ ರೀತಿಯಲ್ಲಿ ಒಂದು ಮನಸ್ಥಿತಿ ನಿರ್ಮಾಣ ಆಗತ್ತೆ. ಆವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆದಂತಹ ಸಂಜೀವ್ ಖನ್ನಾ ಅವರು 3 ಜನ ಹೈಕೋರ್ಟ್ ಜಡ್ಜ್ಗಳನ್ನ ಇದಕ್ಕೆ ನೇಮಕಾತಿ ಮಾಡ್ತಾರೆ. ಇಬ್ಬರು ಚೀಫ್ ಜಸ್ಟಿಸ್ಗಳು, ಒಂದು ಹಿಮಾಚಲ್ ಪ್ರದೇಶ್ ಚೀಫ್ ಜಸ್ಟಿಸು, ಒಂದು ಪಂಜಾಬ್ ಹರಿಯಾಣ ಹೈಕೋರ್ಟ್ನ ಚೀಫ್ ಜಸ್ಟಿಸು, ಒಬ್ಬ ಕರ್ನಾಟಕದ ಮಹಿಳಾ ಜಡ್ಜ್. ಈ ಮೂರರ ಒಂದು ತನಿಖೆಯನ್ನ ಮಾಡಲಿಕ್ಕೆ ಒಂದು ಆಯೋಗವನ್ನು ನೇಮಕಾತಿ ಮಾಡಿ ಸಮಿತಿಯನ್ನ ಮಾಡಿ ತನಿಖೆ ಮಾಡು ಅಂತ ಹೇಳ್ತಾರೆ. ಅವರು ಸುಮಾರು 50 ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡ್ತಾರೆ. ಏನಿದು 50 ಸಾಕ್ಷ್ಯಾಧಾರಗಳು? ಮೊದಲನೇದಾಗಿ ಯಾವ ಕೊಠಡಿಯಲ್ಲಿ ನೋಟು ಸಿಕ್ತೋ ಅಲ್ಲಿ ಇದ್ದಂತಹ ನೋಟುಗಳನ್ನ ಅಲ್ಲಿಂದ ಪರಭಾರೆ ಮಾಡಲಾಗಿದೆ. ಎರಡನೇದಾಗಿ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಲಾಗಿದೆ. ಮೂರನೇದು, ಇಡೀ ವ್ಯವಹಾರದ ಹಿಂದೆ ಈ ಯಶವಂತ ವರ್ಮಾ ಅವರ ಪರ್ಸನಲ್ ಸೆಕ್ರೆಟರಿ ಅವರಲ್ಲ, ಅವರ ಸಂಪೂರ್ಣ ಕೈವಾಡ ಇದೆ. ನಾಲ್ಕನೇದು, ಮನೆಯಲ್ಲಿ ಈ ರೀತಿ ದುಡ್ಡು ಇಟ್ಟದ್ದು ಯಶವಂತ ವರ್ಮಾ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ರೀತಿಯಾಗಿ ಒಂದು 50 ಸಾಕ್ಷ್ಯಾಧಾರಗಳನ್ನ ರೆಡಿ ಮಾಡಿ ಅದನ್ನ ಸಂಜೀವ್ ಖನ್ನಾ ಅವರಿಗೆ ಮುಚ್ಚಿದ ಲಕೋಟೆಯಲ್ಲಿ ಕೊಡಲಾಗಿರುತ್ತೆ ಮೇ 4ನೇ ತಾರೀಕಿಗೆ. ಪ್ರತಿಯೊಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನೋಡ್ತಾ ಬನ್ನಿ. ಇದನ್ನು ನೋಡಿದಂತ ಚೀಫ್ ಜಸ್ಟಿಸು ಅದನ್ನ ರಾಷ್ಟ್ರಪತಿ ಅವರಿಗೆ ಮತ್ತು ಪ್ರಧಾನಮಂತ್ರಿ ಅವರಿಗೆ ರವಾನೆ ಮಾಡಿ ಇದರ ಮೇಲೆ ಯಾವುದೇ ರೀತಿಯಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವುದಾದ್ರೆ ನೀವು ತೆಗೆದುಕೊಳ್ಳಬಹುದು ಅಂತ ಎಕ್ಸಿಕ್ಯೂಟಿವ್ ಬಾಡಿಗೆ ಅದನ್ನ ಹಸ್ತಾಂತರಿಸ್ತಾರೆ. ಅದಾದ್ಮೇಲೆ ನಿಮ್ಗೆ ಗೊತ್ತು, ಮೇ 13ನೇ ತಾರೀಕು ಅವರು ರಿಟೈರ್ ಆಗ್ತಾರೆ ಸಂಜೀವ್ ಖನ್ನಾ ಅವರು. ಅವರ ಜಾಗಕ್ಕೆ ಈಗ BR Gavai ಅವರು ಬಂದು ಕೂತಿದ್ದಾರೆ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಯಾವ ವಿಷಯವನ್ನ ಗೌಪ್ಯವಾಗಿಡಬೇಕು, ಇದನ್ನ RTI act ನಲ್ಲೂ ಇದನ್ನು ಕೊಡೋದಿಲ್ಲ ಅಂತ ಹೇಳಿದಾಗ, ಒಂದು ಈತ ತಪ್ಪಿತಸ್ಥ ಅಂತ ವರದಿಯನ್ನು ಕೊಟ್ಟಿರುವಂತಹ ಮಾಹಿತಿ ಲಭ್ಯ ಆಗಿರೋದ್ರಿಂದ ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಕಾನೂನು ರೀತಿಯ ಕ್ರಮ ಕೈಗೊಳ್ಳೋದು ಹೇಗೆ? ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂದ್ರೆ ಅವರನ್ನ ಮಹಾಭಿಯೋಗ ಆಗಬೇಕು, ಅಂದ್ರೆ ವಾಗ್ದಂಡನೆ ಆಗಬೇಕು, Impeachment ಆಗಬೇಕು. ಬಹಳ ದೊಡ್ಡದಾದಂತ ಪ್ರಕ್ರಿಯೆ ಇದು, ನಾವು ತಿಳ್ಕೊಂಡಷ್ಟು ಸರಳವಾಗಿ ಇರೋದಿಲ್ಲ ಇದು. ಇದು ಸಂಸದೀಯವಾಗಿ ಎಷ್ಟೊಂದು ಇದಕ್ಕೆ ಅಡೆತಡೆಗಳು ಬರ್ತಾ ಇದ್ದಾವೆ ಅಂತ ನಾನು ಈ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಇದಕ್ಕೆ ರಾಷ್ಟ್ರಪತಿಗಳ ಒಪ್ಪಿಗೆ ಆಗಬೇಕು. ಅದಾದ್ಮೇಲೆ ಮಳೆಗಾಲದ ಅಧಿವೇಶನದಲ್ಲಿ ಇದನ್ನ ಮಂಡಿಸಬೇಕು. ಲೋಕಸಭೆಯಲ್ಲಿ 100 ಜನ ಈ ವಾಗ್ದಂಡನೆಗೆ ಒಪ್ಪಿಗೆಯನ್ನು ನೀಡಬೇಕು. ರಾಜ್ಯಸಭೆಯಲ್ಲಿ 50 ಜನ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು. ಅದಾದ್ಮೇಲೆ 3 ಜನರ ಜೂರಿಯನ್ನ ಮಾಡಲಾಗತ್ತೆ, ಅಲ್ಲಿಂದ ವರದಿಯನ್ನ ತರಿಸಿಕೊಳ್ಳಲಾಗತ್ತೆ. ಅದಾದ ಮೇಲೆ ಲೋಕಸಭೆಯಲ್ಲಿ, ರಾಜ್ಯಸಭೆಯ ಇದರಲ್ಲಿ, ಸಂಸತ್ತಿನಲ್ಲಿ ಇವರ ಮೇಲೆ ವಾಗ್ದಂಡನೆಯನ್ನ ಮಾಡಲಾಗತ್ತೆ. ಈ ವಾಗ್ದಂಡನೆ ಮಾಡಲಿಕ್ಕೆ ಇರುವಂತಹ ಮುಖ್ಯವಾದಂತಹ ವಿಘ್ನ ಅದೇ ಏನಪ್ಪಾ ಅಂತಂದ್ರೆ 2/3 ಮೆಜಾರಿಟಿ ಇರಬೇಕು. ಈ ಯಶವಂತ ವರ್ಮಾ ಅವರ ಮೇಲೆ ವಾಗ್ದಂಡನೆಯನ್ನ ಮಾಡಬೇಕು ಅಂದ್ರೆ 2/3 ಸಂಖ್ಯೆ ಏನಿದೆ ಅಷ್ಟು ಜನ ಹೌದು ಇವರು ವಾಗ್ದಂಡನೆಗೆ ಯೋಗ್ಯರು, ಇವರಿಗೆ ಛೀಮಾರಿ ಹಾಕಬೇಕು ಅಂತ ಸರ್ಕಾರದ ಪರವಾಗಿ ನಿಲ್ಲಬೇಕು.
ಈ ಮಂಡನೆ ಮಾಡಿದಂಥ ವಿಷಯದ ಪರವಾಗಿ ನಿಂತು ಮತವನ್ನು ಹಾಕಬೇಕು. ಸಮಸ್ಯೆ ಇರೋದಿಲ್ಲ. ಈಗ ಏನಾಗತ್ತೆ? ಮೊದಲನೇದಾಗಿ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ಲು ಇವರೆಲ್ಲ, ರಾಹುಲ್ ಗಾಂಧಿ ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಇದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒತ್ತಡ ತರಲಿಕ್ಕೆ ಮಾಡಿರುವಂತಹ ಪ್ರಯೋಗ ಇದು. ಇದರ ಮೂಲಕ ಜಡ್ಜ್ಗಳನ್ನ ಹೆದರಿಸುವಂತ, ಬ್ಲಾಕ್ ಮೇಲ್ ಮಾಡುವಂತ ಪ್ರಕ್ರಿಯೆಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, NarendraModi ಸರ್ಕಾರ ಮಾಡ್ತಾ ಇದೆ. ಈ ರೀತಿ ಮಾಡುವ ಮೂಲಕ ನಮ್ಮ ನ್ಯಾಯಾಂಗದ ಬಗ್ಗೆ ವಿಶ್ವಾಸಾರ್ಹತೆ ಹೊರಟೋಗತ್ತೆ. ಜಾಗತಿಕ ಮಟ್ಟದಲ್ಲಿ ನಮ್ಮ ನ್ಯಾಯಾಂಗದಲ್ಲಿ ಜಡ್ಜ್ಗಳೇ ಭ್ರಷ್ಟರು ಅಂತ ನಾವು ತೋರ್ಸಾಗತ್ತೆ. ಆದ್ದರಿಂದ ನಾವು ಇದಕ್ಕೆ ಅವರ ಪರವಾಗಿ ಮತ ಹಾಕುವುದಿಲ್ಲ ಅಂತ ಹೇಳುವ ಸಾಧ್ಯತೆ ಇದೆ. ಎರಡನೇದ್ದು, ಒಂದು ವೇಳೆ ಈ ರೀತಿ ಆಗ್ಲಿಲ್ಲ ಅಂದ್ರೆ, ಒಬ್ಬ ಭ್ರಷ್ಟ ಜಡ್ಜನ ಪರವಾಗಿ ನಿಂತಿದ್ದಾರೆ ಕಾಂಗ್ರೆಸ್ನವರು ಅಂತ ಆಗತ್ತೆ ಅನ್ನುವಂಥ ಸಂದರ್ಭದಲ್ಲಿ ಇದರಿಂದ ಹೇಗೆ ನುಣುಚಿಕೊಳ್ಳಬೇಕು ಅಂತ ಕಾಂಗ್ರೆಸ್ಸು ಮತ್ತು ಎರಡನೇ ಅತಿ ದೊಡ್ಡ ಪಾರ್ಟಿ ಆದಂತ ಸಮಾಜವಾದಿ ಪಾರ್ಟಿ ಆಲೋಚನೆ ಮಾಡುತ್ತೆ. ಸಮಾಜವಾದಿ ಪಾರ್ಟಿ ಹೆಸರು ಯಾಕೆ ಹೇಳ್ದೆಪ್ಪ ಅಂತಂದ್ರೆ, ಈತ ಸಮಾಜವಾದಿ ಪಾರ್ಟಿಯ ಲೀಗಲ್ ಸೆಲ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಇದ್ದಂತಹ ವ್ಯಕ್ತಿ ಯಶವಂತ್ ವರ್ಮಾ. ಈತ ಮೂಲತಃ ಪ್ರಯಾಗರಾಜದವರೇ, ಅಲಹಾಬಾದ್ದವರೇ. ಅಲಹಾಬಾದ್ನಲ್ಲೇ ವಿದ್ಯಾಭ್ಯಾಸ ಮಾಡಿದವರು, ತದನಂತರ ದಿಲ್ಲಿ ಹೈಕೋರ್ಟ್ಗೆ ಹೋದವರು. ಈಗ ಯಾವ ಸಮಾಜವಾದಿ ಪಾರ್ಟಿಯಿಂದ ಈ ಮಟ್ಟಿನ ಸ್ಥಾನಮಾನವನ್ನು ಗಳಿಸಿದ್ದಾರೋ ಅಂಥವರನ್ನ ರಕ್ಷಿಸಲಿಕ್ಕೆ ಅಖಿಲೇಶ್ ಯಾದವ್ ಬಳಿ ಇರುವಂತ ಇಷ್ಟೂ ಸಂಖ್ಯೆಯ ಸಂಸದರು ಅವರ ಪರವಾಗಿ ನಿಲ್ಲುವ ಎಲ್ಲ ಸಾಧ್ಯತೆ ಇದೆ. ಇದು ತಂತಿಯ ಮೇಲಿನ ನಡಿಗೆ NarendraModi ಸರ್ಕಾರಕ್ಕೆ. ಇದರ ಮಧ್ಯೆಯೂ ಕೂಡ ಈ ಕೇಂದ್ರ ಸರ್ಕಾರದ ಕಾನೂನು ಸಚಿವ ಮತ್ತು ಗೃಹ ಸಚಿವ ರಾಷ್ಟ್ರಪತಿ ಬಳಿ ಹೋಗಿ ಈಗ ಈ ಮಹಾಭಿಯೋಗಕ್ಕೆ ಸಾಧ್ಯವಾ ಅನ್ನುವ ಕುರಿತು ಚರ್ಚೆಯನ್ನು ಮಾಡಿದ್ದಾರೆ. ಏನಾಗತ್ತೆ? ಮಳೆಗಾಲದ ಅಧಿವೇಶನ ಅತ್ಯಂತ ರೋಚಕವಾಗಿರುತ್ತೆ, ಬಹಳ ಪ್ರಮುಖವಾದ ವಿಚಾರಗಳ ಚರ್ಚೆಯಾಗಲಿದೆ. ಜೊತೆಗೆ ವಿದೇಶ ಪ್ರವಾಸ ಮುಗಿಸಿಕೊಂಡು ಬಂದಿರುವಂತಹ ಎಲ್ಲ ಸರ್ವಪಕ್ಷದ ಸದಸ್ಯರು ಈ ಬಾರಿ ಪಾಲ್ಗೊಳ್ಳಲಿದ್ದಾರೆ. ಅವರ ನಡೆ ಹೇಗಿರುತ್ತೆ? ಇದೆಲ್ಲದರ ಸವಿಸ್ತಾರವಾದ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತೇನೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.